ನಮಸ್ಕಾರ ಸ್ನೇಹಿತರೆ, Israel ಮತ್ತು Iran ನಡುವಿನ ಯುದ್ಧ ಅಧಿಕೃತವಾಗಿ ಜೋರಾಗಿ ಶುರುವಾಗಿದೆ. ಯುದ್ಧ ಆರಂಭ ಆಗಿದೆ. ಹೀಗಂತ ಇರಾನ್ನ supreme leader Ayatollah Ali Khamenei ದೊಡ್ಡ ಘೋಷಣೆ ಮಾಡಿದ್ದಾರೆ. ಇವಾಗ ಶುರುವಾಗಿದೆ ಅಂತ ಹೇಳಿದ್ದಾರೆ. ಇರಾನ್ನ ಅಣು ಕೇಂದ್ರಗಳ ಮೇಲೆ Israel ದಾಳಿ ಹೆಚ್ಚು ಮಾಡ್ತಿದ್ದ ಹಾಗೆ ಖಾಮೆನೈ ಸಿಡಿದು ಆಚೆ ಬಂದಿದ್ದಾರೆ. ಈ ಸಲ Israel ಅನ್ನ ಸರ್ವನಾಶ ಮಾಡ್ತೀವಿ ಅಂತ ಆರ್ಭಟಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಘೋಷಣೆ ಆದ ಬೆನ್ನಲ್ಲೇ Iran ಮತ್ತು Israel ನಡುವಿನ ಕಾಳಗ ಇನ್ನಷ್ಟು ಜೋರಾಗಿದೆ. Iran ಕಡೆಯಿಂದ ಹೈಪರ್ಸಾನಿಕ್ ಮಿಸೈಲ್ ಮಳೆಯಾಗಿದೆ. ಇಸ್ರೇಲ್ನಿಂದಲೂ ಯುದ್ಧ ವಿಮಾನಗಳ ಮೂಲಕ ಏರ್ ಸ್ಟ್ರೈಕ್ ನಡೀತಾ ಇದೆ. ಈ ಮಧ್ಯೆ ಟ್ರಂಪ್ ಕೂಡ ಯುದ್ಧದಲ್ಲಿ ಭಾಗಿಯಾಗೋ ಎಚ್ಚರಿಕೆ ಕೊಟ್ಟಿದ್ದು ದೊಡ್ಡ ಮಟ್ಟದಲ್ಲಿ ಎಸ್ಕಲೇಟ್ ಆಗ್ತಾನೆ ಇದೆ. ಎಲ್ಲ ಮಾಹಿತಿಯನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಳೆದ ಶುಕ್ರವಾರ ಶುರುವಾಗಿರೋ ಈ ಕದನದಲ್ಲಿ Israel ಸಾಕಷ್ಟು ದಾಳಿಗಳನ್ನು ಮಾಡಿತ್ತು. Iran ಕೂಡ ಪ್ರತಿ ದಾಳಿ ಮಾಡಿತ್ತು. ಆದರೆ ಈ ಯುದ್ಧವನ್ನು Israel ಕಂಪ್ಲೀಟ್ ಡಾಮಿನೇಟ್ ಮಾಡ್ತಿದೆ ಅನ್ನೋದಿಲ್ಲಿ ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗಿತ್ತು. ಈಗಲೂ ಕೂಡ Israel ತುಂಬ ಮುನ್ನಡೆಯಲ್ಲಿದೆ. ಯಾಕಂದರೆ ಇರಾನ್ನ ಮಿಸೈಲ್ಗಳು ಇಸ್ರೇಲ್ನ ಜನವಸತಿ ಕಟ್ಟಡಗಳ ಮೇಲೆ ಬಿದ್ದರೆ Israel ನಿರ್ದಿಷ್ಟ ಮತ್ತು ನಿಖರ ದಾಳಿಗಳನ್ನು ಮಾಡ್ತಾ ಇದೆ. ಹೈ ವ್ಯಾಲ್ಯೂ ಟಾರ್ಗೆಟ್ಗಳನ್ನೆಲ್ಲ ಉಡಾಯಿಸ್ತಾ ಇದೆ. ಇರಾನಿನ ಒಳಗೆ ದೊಡ್ಡ ಸರ್ವನಾಶ ಆಗಿದೆ. ರಾಜಕೀಯವಾಗಿ ಮತ್ತು ಸೈನಿಕವಾಗಿ ಟಾಪ್ ತಲೆಗಳನ್ನೆಲ್ಲ ಕಳ್ಕೊಂಡಿದೆ. ಆಸ್ತಿಗಳನ್ನೆಲ್ಲ, ಟಾಪ್ ಮಿಲಿಟರಿ ರಾಜಕೀಯ ಆಸ್ತಿಗಳನ್ನು Iran ಕಳ್ಕೊಂಡಿದೆ. ಹೀಗಾಗಿ ಈ ಯುದ್ಧ ಇರಾನ್ಗೆ ತುಂಬ ಕಾಸ್ಟ್ಲಿ ಆಗ್ತಾ ಇತ್ತು. ಜೊತೆಗೆ Israel ಈಗ ಬರೀ ಅಣು ಕೇಂದ್ರಗಳನ್ನು ಮಾತ್ರ ಗುರಿ ಮಾಡಿ ದಾಳಿ ಮಾಡ್ತಾ ಇರಲಿಲ್ಲ. ಇರಾನ್ನಲ್ಲಿ ರೆಜೀಮ್ ಚೇಂಜ್ಗೂ ಕೈ ಹಾಕ್ತಾ ಇದೆ. ಖಾಮನೈಗಳ ಆಡಳಿತವನ್ನು ಎಂಡ್ ಮಾಡಿ ಅವ್ರನ್ನ ಕಿತ್ತೊಗೆಯುವ ಕಾರ್ಯಾಚರಣೆಗೂ ಕೈ ಹಾಕಿದೆ. ತಡರಾತ್ರಿ ಕೂಡ ನೆತನ್ಯಾಹು ಅದನ್ನೇ ಹೇಳಿದರು. ಟ್ರಂಪ್ ಕೂಡ ಖಾಮಿನೈಗೆ ಶರಣಾಗಿ ಅನ್ನೋ ಆದೇಶ ಕೊಟ್ಟಿದ್ರು. ಇದರ ಬೆನ್ನಲ್ಲೇ Iran ಸುಪ್ರೀಂ ಮಾಡು ಇಲ್ಲವೇ ಮಡಿ ಅನ್ನೋ ಸ್ಥಿತಿಗೆ ಬಂದಿದ್ದು, ಯುದ್ಧದ ಘೋಷಣೆ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಕುರಿತು ಪೋಸ್ಟ್ ಹಾಕಿದ್ದು ಈ ಕದನವನ್ನ ಏಳನೇ ಶತಮಾನದ ಯುದ್ಧಕ್ಕೆ ಹೋಲಿಸಿದ್ದಾರೆ. ಅದರಲ್ಲಿ ಅಲಿ ರಿಟರ್ನ್ಸ್ ಟು ಖೈಬರ್ ಅಂತ ಬರ್ಕೊಂಡಿದ್ದಾರೆ. ಅಂದರೆ ಸೌದಿ ಅರೇಬಿಯಾದಲ್ಲಿ ಈ ಮುಂಚೆ ಏಳನೇ ಶತಮಾನದಲ್ಲಿ ಯಹೂದಿಗಳ ಸೆಟಲ್ಮೆಂಟ್ ಇದ್ದಾಗ ಅಲ್ಲಿ ಖೈಬರ್ ಅನ್ನೋ ಯಹೂದಿಗಳ ನಗರ ಇತ್ತು. ಇದರ ಮೇಲೆ ಶಿಯಾ ಪಂಗಡದ ಮೊದಲ ಇಮಾಮ್ ಅಲಿ ಇಬನ್ ಅಲಿ ತಾಲಿಬ್ ದಾಳಿ ಮಾಡಿದ್ರು. ಆ ಯುದ್ಧದಲ್ಲಿ ಗೆದ್ದಿದ್ರು. ಈಗ ಅದೇ ಯುದ್ಧವನ್ನು ನಾವು ಇಸ್ರೇಲ್ನ ಯಹೂದಿಗಳ ಮೇಲೆ ಮಾಡ್ತೀವಿ ಅಂತ ಖಾಮೆನಾಯ್ ಆರ್ಭಟಿಸಿದ್ದಾರೆ. ಜೊತೆಗೆ ಅದರಲ್ಲೊಂದು ಫೋಟೋ ಕೂಡ ಹಾಕಿದ್ದು, ವ್ಯಕ್ತಿಯೊಬ್ಬರು ಪಂಜು ಕತ್ತಿಗಳನ್ನು ಹಿಡ್ಕೊಂಡು ಹೋಗ್ತಿರೋದು ಕಂಡು ಬಂದಿದೆ. ಜೊತೆಗೆ ಇಸ್ರೇಲ್ನ ವಿರುದ್ಧ ಪ್ರಬಲ ಪ್ರತಿಕಾರ ತೀರಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ. ನಾವು ಯಹೂದಿಗಳ ಉಗ್ರ ಆಡಳಿತಕ್ಕೆ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ. ಯಹೂದಿಗಳ ವಿಚಾರದಲ್ಲಿ ಇನ್ಮುಂದೆ ನಾವು ಯಾವುದೇ ಕರುಣೆ ತೋರೋದಿಲ್ಲ. ಯುದ್ಧ ಈಗ ಶುರುವಾಗಿದೆ, the battle begins ಅಂತ ಹೇಳಿದ್ದಾರೆ. ಈ ಮೂಲಕ ಇದು Israel ಮತ್ತು Iran ಅನ್ನೋ ಎರಡು ರಾಷ್ಟ್ರಗಳ ನಡುವಿನ ಯುದ್ಧ ಅಲ್ಲ, ಇದು ಮುಸ್ಲಿಮರು ಮತ್ತು ಯಹೂದಿಗಳ ನಡುವಿನ ಯುದ್ಧ ಅನ್ನೋ ರೀತಿಯಲ್ಲಿ ಬಿಂಬಿಸೋ ಪ್ರಯತ್ನವನ್ನ ಆಯತುಲ್ಲಾ ಅಲಿ ಖಾಮಿನೈ ಮಾಡಿದ್ದಾರೆ. ಏನೋ ಈ ರೀತಿ ಹೇಳ್ತಾ ಇದ್ದ ಹಾಗೆ Israel ಮೇಲೆ Iran ಮಿಸೈಲ್ ದಾಳಿ ಮಾಡಿದೆ. ಫತಃ ಒನ್ ಹೆಸರಿನ ಹೈಪರ್ಸಾನಿಕ್ ಮಿಸೈಲ್ಗಳನ್ನು ಹಾರಿಸಿದೆ. ಈ ಫತಃ ಒನ್ ಮ್ಯಾಕ್ ಫೈವ್ನಿಂದ ಮ್ಯಾಕ್ ಟ್ವೆಂಟಿ ವೇಗದಲ್ಲಿ ಚಲಿಸುತ್ತೆ ಅಂತ ಹೇಳ್ತಾರೆ. ಈ ಯುದ್ಧದಲ್ಲಿ ಈ ಫತಃ ಹಾರಿಸಿರೋದು ಇದೇ ಮೊದಲ ಬಾರಿಗೆ ಅಂತ ಬಿ ಬಿ ಸಿ ರಿಪೋರ್ಟ್ ಮಾಡಿದೆ. ಒಂದು ಮ್ಯಾಕ್ ಸ್ಪೀಡ್ ಅಂದರೆ ಶಬ್ದದಷ್ಟು ವೇಗ. ಶಬ್ದ ಎಷ್ಟು ವೇಗವಾಗಿ ಚಲಿಸುತ್ತೋ ಅಷ್ಟು ವೇಗ. ಎಷ್ಟಿರುತ್ತೆ ಶಬ್ದದ ವೇಗ? ಗಂಟೆಗೆ ಸಾವಿರದ ಅರವತ್ತೆರಡು ಕಿಲೋಮೀಟರ್ ಇರುತ್ತೆ. ಸೊ ಈ ಫತಾ ಮಿಸೈಲ್ನ ವೇಗ ಗಂಟೆಗೆ ಆರು ಸಾವಿರ ಕಿಲೋಮೀಟರ್ಗೂ ಅಧಿಕ ವೇಗ ಅಂತ ಹೇಳ್ತಿದ್ದಾರೆ. ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಕಾಳಗದಲ್ಲೂ Israel ವಿರುದ್ಧದ ಕದನದಲ್ಲಿ Iran ಇದೇ ಮಿಸೈಲ್ಗಳನ್ನು ಹಾರಿಸಿತ್ತು. ಈಗ ಮತ್ತೆ ಅದನ್ನು ಬಳಸಿ ದಾಳಿ ಮಾಡಿದೆ. ಬರೀ ನಾನ್ನೂರು ಸೆಕೆಂಡಲ್ಲಿ, ಅಂದರೆ ಆರು ನಿಮಿಷ ನಲವತ್ತು ಸೆಕೆಂಡ್ನಲ್ಲೇ ಇದು Israel ತಲುಪಿದೆ ಅಂತ Iran ಹೇಳಿದೆ. ಸದ್ಯ ಈ ಮಿಸೈಲ್ಗಳು Israel ನಲ್ಲಿ ಏನು ಡ್ಯಾಮೇಜ್ ಮಾಡಿದಾವೆ ಅನ್ನೋದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಆದರೆ Iran ನಡೆಸಿದ ಮಿಸೈಲ್ ದಾಳಿಯಿಂದ ಟೆಲ್ ಅವ್ಯೂ ಮತ್ತು ಜೆರುಸಲಂನಲ್ಲಿ ದೊಡ್ಡ ಸ್ಫೋಟದ ಸೌಂಡ್ ಕೇಳಿಬಂದಿದೆ. ಕೆಲ ಬಿಲ್ಡಿಂಗ್ಗಳಿಗೆ ಡ್ಯಾಮೇಜಸ್ ಆಗಿದೆ ಅಂತ ವರದಿಯಾಗಿದೆ. ಇನ್ನು Israel ಟೈಮ್ಸ್ ಪ್ರಕಾರ ಇರಾನಿನ ಮಿಸೈಲ್ಗಳು ಬುಧವಾರ ಮುಂಜಾನೆ ಕಾರ್ ಪಾರ್ಕಿಂಗ್ ಮೇಲೆ ಬಿದ್ದಿವೆ ಅಂತ ಹೇಳಿದ್ದಾರೆ. ಆ ಚಿತ್ರಗಳನ್ನು ಕೂಡ ತೋರಿಸಿದ್ದಾರೆ. ಆದರೆ ಇದರಲ್ಲಿ ಯಾವ ಮಟ್ಟಿಗೆ ಪ್ರಾಣಹಾನಿಯಾಗಿದೆ ಮತ್ತು ಈ ಕಂಪ್ಲೀಟ್ Iran ದಾಳಿಯಲ್ಲಿ Israel ಗೆ ಎಷ್ಟು ಲಾಸ್ ಆಗಿದೆ ಅನ್ನೋದ್ರ ಬಗ್ಗೆ ಎಕ್ಸಾಕ್ಟ್ ಫಿಗರ್ಸ್ ಇಲ್ಲ. ಆದರೆ Iran ಮಾತ್ರ ನಾವು ಇಸ್ರೇಲಿನ ಆಕಾಶವನ್ನು ಕಂಪ್ಲೀಟ್ ಡಾಮಿನೇಟ್ ಮಾಡಿದ್ವಿ, ನಮ್ಮನ್ನು ತಡೆಯೋರು ಯಾರೂ ಇಲ್ಲ ಅಂತ ಹೇಳಿದೆ. Israel ಸ್ಕೈಸನ್ನು ನಾವು ಕಂಟ್ರೋಲ್ ಮಾಡ್ತಿದ್ದೀವಿ ಅಂತ Iran ಹೇಳ್ಕೊಂಡಿದೆ. ಇತ್ತ Israel ಪ್ರತಿಕ್ರಿಯೆ ಕೊಟ್ಟಿದೆ. Iran ನಾಗರಿಕ ವಸತಿ ಪ್ರದೇಶಗಳನ್ನು ಗುರಿಯಾಗಿಸಿ ಸ್ಫೋಟಗಳನ್ನು ಮಾಡಿದೆ ಅಂತ ಹೇಳಿದೆ. ಅಲ್ಲದೆ ಯಾವ್ಯಾವ ಜಾಗವನ್ನು Iran ಗುರಿ ಮಾಡಿಕೊಂಡಿತ್ತು ಅಂತಲೂ ಇಸ್ರೇಲಿ ಸೇನೆ ಮಾಹಿತಿ ಕೊಟ್ಟಿದೆ. ನೀವೀಗ ನೋಡ್ತಿರ್ಬೋದು, ಇಷ್ಟು ಪ್ರದೇಶಗಳನ್ನು Iran ಟಾರ್ಗೆಟ್ ಮಾಡಿತ್ತು ಅಂತ Israel ಸೇನೆ ಹೇಳಿದೆ. ಇದುವರೆಗೂ ಟೋಟಲ್ Iran Israel ದಾಳಿ ಪ್ರತಿದಾಳಿ ಶುರುವಾದಲ್ಲಿಂದ Israel ನಲ್ಲಿ ಇಪ್ಪತ್ನಾಲ್ಕು ಜನರ ಪ್ರಾಣ ಹೋಗಿದೆ, ಐನೂರ ತೊಂಬತ್ತೆರಡು ಜನ ಗಾಯಗೊಂಡಿದ್ದಾರೆ ಅಂತ ಇಸ್ರೇಲಿ ಸೇನೆ ಅಧಿಕೃತ ಲೆಕ್ಕ ಕೊಟ್ಟಿದೆ. ಜೊತೆಗೆ Iran ಇನ್ನಷ್ಟು ದಾಳಿ ಮಾಡೋ ಭೀತಿ ಇದ್ದು ಎಲ್ಲರೂ ಬಂಕರ್ನಲ್ಲೇ ಇರಿ ಅಂತ ಒತ್ತಾಯ ಮಾಡಿದೆ. Israel ನಲ್ಲಿ ದೊಡ್ಡ ಪ್ರಮಾಣದ ಡ್ಯಾಮೇಜಸ್, ಪ್ರಾಣಹಾನಿ ಜಾಸ್ತಿ ಆಗದೆ ಇರೋದಕ್ಕೆ ಒಬ್ಬರು ಜೀವ ಹೋದರೂ ಇಂಪಾರ್ಟೆಂಟೇ. ಆದರೆ Iran ಥರ ನೂರಾರು ಸಂಖ್ಯೆಯಲ್ಲಾಗದೆ ಇನ್ನೂ ಎರಡಂಕಿಯಲ್ಲೇ ಇರೋದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿ ಎಲ್ಲೆಡೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿ ಏರಿಯಾದಲ್ಲೂ ಕೂಡ ಬಂಕರ್ಗಳಿದ್ದಾವೆ. ಮುಂಚೆನೇ ಸೈರನ್ ಬರುತ್ತೆ, ಬಂಕರಲ್ಲಿ ಹೋಗಿ ಅಡಗಿ ಕೂರ್ತಾರೆ. ಒಂದು ವೇಳೆ ಸ್ಫೋಟಕಗಳು ಬಂದು ಬಿದ್ದರೂ ಕೂಡ ಮೇಲ್ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ ಕಟ್ಟಡಗಳಿಗೆ. ಆದರೆ ಸಾವಿನ ಸಂಖ್ಯೆ, ನೋವಿನ ಸಂಖ್ಯೆ ಕಮ್ಮಿ ಇರುತ್ತೆ. ಈ ಕದನದಲ್ಲೂ ಕೂಡ ಅದೇ ಕಾಣಿಸ್ತಾ ಇರೋದು.
ಈ ಮಧ್ಯೆ ಯುದ್ಧ ತೀವ್ರವಾಗ್ತಿರೋ ನಡುವೆ ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ಸ್ಫೋಟಕ ವರದಿಯನ್ನ ಪ್ರಕಟಿಸಿದೆ. Israel ಶತ್ರು ಮಿಸೈಲ್ಗಳನ್ನು ಇಂಟರ್ಸೆಪ್ಟ್ ಮಾಡೋ ಕೇಪಬಿಲಿಟಿಯಲ್ಲಿ ಕುಂಠಿತ ಕಾಣ್ತಾ ಇದೆ ಅಂತ ಹೇಳಿದೆ. ಅಮೆರಿಕದ ಅಧಿಕಾರಿಯನ್ನ ಉಲ್ಲೇಖಿಸಿ ಈ ವರದಿಯನ್ನು ಪ್ರಕಟಿಸಿದೆ. Israel ಆರೋ ಇಂಟರ್ಸೆಪ್ಟರ್ಗಳ ಕೊರತೆಯಲ್ಲಿದೆ, ಮುಂದಿನ ದಿನಗಳಲ್ಲಿ ಇದು ಮತ್ತಷ್ಟು ಕೊರತೆಗೆ ಕಾರಣ ಆಗಬಹುದು ಅಂತ ಹೇಳಿದೆ. ಈ ಆರೋ ಅಂದರೆ ಇದು Israel ನ long range air defence system. ಇದನ್ನು ಅಮೆರಿಕ ಮತ್ತು Israel ಜಾಯಿಂಟ್ ಆಗಿ ಡೆವಲಪ್ ಮಾಡಿ ನಿರ್ಮಾಣ ಮಾಡಿದ್ದಾರೆ. ಐರನ್ ಡೋಮ್ ಥರನೇ ಇದು ಬೇರೆ ಸಿಸ್ಟಮ್, ವಿಶೇಷವಾಗಿ ಬ್ಯಾಲಿಸ್ಟಿಕ್ ಮಿಸೈಲ್ ತಡೆಯೋಕೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಸೊ ಇದರಲ್ಲಿ ಇಂಟರ್ಸೆಪ್ಟ್ ಮಾಡೋಕೆ ಮಿಸೈಲ್ಗಳು ಬೇಕಲ್ಲ, ಅವುಗಳ ಕೊರತೆಯನ್ನ Israel ಫೇಸ್ ಮಾಡ್ತಿದೆ. ಹೀಗಾಗಿನೇ ಯುದ್ಧ ಶುರುವಾದಾಗಿನಿಂದ ಹೆಚ್ಚಿನ ಏರ್ ಡಿಫೆನ್ಸ್ ಭದ್ರತೆಯನ್ನು ಅಮೆರಿಕನೂ ಕೊಡ್ತಾ ಇದೆ Israel ಗೆ ಅಂತ ಈ ಅಧಿಕಾರಿ ಹೇಳಿದ್ದಾರೆ. ಆದರೆ ಇದ್ರ ಬಗ್ಗೆ Israel ಸರ್ಕಾರ ಆಗಲಿ ಅಮೆರಿಕನ್ ಸರ್ಕಾರವಾಗಲಿ ಅಫಿಷಿಯಲ್ ಆಗಿ ಏನೂ ಮಾಹಿತಿ ಕೊಟ್ಟಿಲ್ಲ. ಇನ್ನು Iran ನಿಂದ ಈ ದಾಳಿ ಆದ ಕೂಡಲೇ Israel ಇನ್ನಷ್ಟು ಸ್ಫೋಟಕಗಳನ್ನು Iran ಮೇಲೆ ಹಾಕಿದೆ. ಭರ್ತಿ ಐವತ್ತು ಫೈಟರ್ ಜೆಟ್ಗಳನ್ನು ಗುರಿಯಾಗಿಸಿ Iran ನಲ್ಲಿ ದಾಳಿ ಮಾಡಿದೆ. ಇದರ ವಿಡಿಯೋಸನ್ನು ಕೂಡ ರಿಲೀಸ್ ಮಾಡಿದ್ದಾರೆ. Iran ನ ಪಶ್ಚಿಮ ಭಾಗ ಮತ್ತು ರಾಜಧಾನಿ Tehran ಪ್ರದೇಶದಲ್ಲಿ ಈ ದಾಳಿಯಾಗಿದೆ. ಯುರೇನಿಯಂ ಎನ್ರಿಚ್ಮೆಂಟ್ ಮಾಡ್ತಾ ಇದ್ದ ಸೆಂಟ್ರಿಫ್ಯೂಸ್ಗಳನ್ನು ನಾಶ ಮಾಡಿದ್ದೀವಿ. Weapon production facility, surface to surface missiles ಅದನ್ನು ಅಸೆಂಬಲ್ ಮಾಡ್ತಾ ಇದ್ದ ಫ್ಯಾಕ್ಟ್ರಿ, ಬ್ಯಾಲಿಸ್ಟಿಕ್ ಮಿಸೈಲ್ ಸಂಗ್ರಹ ಮಾಡ್ತಾ ಇದ್ದ ಶಸ್ತ್ರಾಗಾರ ಎಲ್ಲ ಧ್ವಂಸ ಆಗಿವೆ ಅಂತ ಇಸ್ರೇಲಿ ಸೇನೆ ಹೇಳ್ಕೊಂಡಿದೆ. ಅಲ್ಲದೆ Tehran ನಲ್ಲಿರೋ ಬ್ಯಾಲಿಸ್ಟಿಕ್ ಮಿಸೈಲ್ ಫ್ಯಾಕ್ಟರಿ ಹೊತ್ತಿ ಉರಿತಾ ಇರೋದು ಹಲವರ ಮೊಬೈಲ್ ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಕೂಡ ಆಗಿದೆ. ಅಲ್ಲದೆ Israel ಇನ್ನೂ ಮೇಜರ್ ದಾಳಿ ಮಾಡಬಹುದು ಅಂತ ಹೇಳಲಾಗ್ತಿದೆ. ಆದರೆ ಈಗ ಮಾಡಿರೋದಕ್ಕಿಂತ ಇನ್ನಷ್ಟು ದೊಡ್ಡ ದಾಳಿ ಹಾಗಾದರೆ ಇದು ಮೇಜರ್ ಅಲ್ವಾ ಅನ್ನೋದೇ ಈಗಿರೋ ಪ್ರಶ್ನೆ. ಯಾಕಂದರೆ ಈಗ ಆಲ್ರೆಡಿ Israel ದೊಡ್ಡ ಮಟ್ಟದ ಡ್ಯಾಮೇಜನ್ನು Iran ಗೆ ಮಾಡಿದೆ. ಮಾನವ ಹಕ್ಕು ಸಂಸ್ಥೆಗಳ ಪ್ರಕಾರ, ಸದ್ಯದ ಮಾಹಿತಿ ಪ್ರಕಾರ ಐನೂರ ಎಂಬತ್ತೈದು ಜನ Iran ನಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಪೈಕಿ ನೂರಿಪ್ಪತ್ತಾರು ಮಂದಿ ಸೈನಿಕರಾಗಿದ್ದರೆ ಇನ್ನೂರ ಮೂವತ್ತೊಂಬತ್ತು ಮಂದಿ ನಾಗರಿಕರು. ಆ ನೂರ ಇಪ್ಪತ್ತಾರು ಮಂದಿ ಸೈನಿಕರು ಅಂತ ಹೇಳಿದ್ರೆ ಬರೀ ಫೈಟ್ ಮಾಡ್ತಿರೋ ಸೋಲ್ಜರ್ಸ್ ಅಷ್ಟೇ ಅಂತಲ್ಲ, ಹಿರಿಯ ತಲೆಗಳು, ಸೇನೆಯ ಮುಖ್ಯಸ್ಥರುಗಳು, ಕಮಾಂಡರ್ಗಳು, ಜನರಲ್ಗಳು ಹಾಗೂ ಅಣು ವಿಜ್ಞಾನಿಗಳು ಎಲ್ಲ ಅದರಲ್ಲಿ ಸೇರಿದ್ದಾರೆ. ಹೀಗಾಗಿ Israel ದಾಳಿ Iran ನಾದ್ಯಂತ ದೊಡ್ಡ ಕೋಲಾಹಲವನ್ನೇ ಉಂಟು ಮಾಡಿದೆ. ಇದರ ನಡುವೆ ಈ ಯುದ್ಧಕ್ಕೆ ಅಮೆರಿಕ ಕೂಡ ಎಂಟ್ರಿ ಕೊಡೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಅಮೆರಿಕದ ಟಾಪ್ ನಾಯಕರೆಲ್ಲ ಇದರ ಹಿಂಟ್ ಕೊಡ್ತಾ ಇದ್ದಾರೆ. ಮೊದಲಿಗೆ ವೈಟ್ ಹೌಸ್ ಅಧಿಕಾರಿಗಳು ಟ್ರಂಪ್ Iran ಮೇಲೆ ಸ್ಟ್ರೈಕ್ ಮಾಡೋದನ್ನ ಕನ್ಸಿಡರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ಅಮೆರಿಕ ರಕ್ಷಣಾ ಸಚಿವ ಪೀಟ್ ಹೆಗ್ಸೆತ್ ಕೂಡ ಪ್ರಿಪೇರ್ ಆಗಿದ್ದೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅತ್ತ ಉಪಾಧ್ಯಕ್ಷ ಜೆಡಿ ವಾನ್ಸ್ ಟ್ರಂಪ್ ಅವರು Iran ನ ಅಣ್ವಸ್ತ್ರ ಬೆದರಿಕೆಯನ್ನ ತೊಡೆದು ಹಾಕೋಕೆ ಮತ್ತೊಂದು ಆಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ಅಮೆರಿಕ ಇಲ್ಲಿ ಮಿಲಿಟರಿ ಆಕ್ಷನ್ ತಗೊಳ್ಳೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ.
ಇದಕ್ಕೆ ಪುಷ್ಟಿ ಕೊಡೋ ಹಾಗೆ ಅಮೆರಿಕ ತನ್ನ ಎರಡನೇ ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನ ಮಿಡಲ್ ಈಸ್ಟ್ಗೆ ರವಾನೆ ಮಾಡಿದೆ. ಎರಡು ದಿನ ಮುಂಚೆ ನಿಮಿಟ್ಸ್ ಯು ಎಸ್ ಎಸ್ ನಿಮಿಟ್ಸ್ ಅನ್ನ ಕಳಿಸಿದ್ರು. ಈಗ U S S Carl Vinson ಹಡಗನ್ನ ಕಳಿಸಿದ್ದಾರೆ. ಜೊತೆಗೆ F twenty two, F thirty five ಮತ್ತು ಎಫ್ ಸಿಕ್ಸ್ಟೀನ್ ವಿಮಾನಗಳು ಸೇರಿ ಹೊಸದಾಗಿ ಒಟ್ಟು ಮೂವತ್ತು ಜೆಟ್ಗಳನ್ನು ಅಮೆರಿಕ ಮಿಡಲ್ ಈಸ್ಟ್ ನೆಲೆಗಳಿಗೆ ಕಳಿಸಿಕೊಟ್ಟಿದೆ. ಸದ್ಯ ಈ ಮಿಡಲ್ ಈಸ್ಟ್ ರೀಜನ್ನಲ್ಲಿ ಅಮೆರಿಕದ ಸುಮಾರು ನಲವತ್ತು ಸಾವಿರ ಸೈನಿಕರು ಸನ್ನದ್ಧ ಸ್ಥಿತಿಯಲ್ಲಿದ್ದಾರೆ ಅಂತ ಅಮೆರಿಕ ಹೇಳಿದೆ. ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆ ಟ್ರಂಪ್ ಇರಾನ್ನ ಖಾಮಿನೈಗೆ ನೇರ ಎಚ್ಚರಿಕೆ ಕೊಟ್ಟಿದ್ದಾರೆ. ಬೇಷರತ್ ಶರಣಾಗತಿ ಆಗಬೇಕು Khamenei. So called supreme leader ಎಲ್ಲಿ ಅವಿತು ಕುಳಿತಿದ್ದಾರೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ನಾವು ಸದ್ಯಕ್ಕೆ ಆತನನ್ನ ಕೊಲ್ಲೋದಿಲ್ಲ ಸದ್ಯಕ್ಕೆ, ಆದರೆ ನಾವು ಹೇಳಿದ ಹಾಗೆ ನಮಗೆ ಶರಣಾಗಬೇಕು ಅಂತ ಹೇಳಿದ್ದಾರೆ ಟ್ರಂಪ್. ಆದರೆ ಈ ಹೇಳಿಕೆ ಎಲ್ಲ ಬಂದ ಮೇಲೇ ಖಾಮಿನೈ ಈ ರೀತಿ ಯುದ್ಧದ ಆರ್ಭಟವನ್ನು ಹೊರಹಾಕಿರೋದು, ಘೋಷಣೆಯನ್ನು ಮಾಡಿರೋದು. ಹೀಗಾಗಿ ಮುಂದೇನಾಗಬಹುದು, ಇದು ಎಲ್ಲಿಗೆ ಹೋಗುತ್ತೆ ಯುದ್ಧ ಹಾಗಾದರೆ ಅನ್ನೋ ಪ್ರಶ್ನೆಗಳಿಗೆ ಕಾರಣ ಆಗ್ತಾ ಇದೆ. ಜೊತೆಗೆ ಈಗ ಆಲ್ರೆಡಿ Iran ಅಮೆರಿಕದ ಬೇಸ್ಗಳನ್ನು ಗುರಿಯಾಗಿಸಿ ದಾಳಿ ಮಾಡೋ ತಯಾರಿ ಮಾಡ್ತಿದೆ ಅನ್ನೋ ವರದಿ ಕೂಡ ಬರ್ತಾ ಇದ್ದಾವೆ. Iran ಅಧಿಕಾರಿಗಳನ್ನ ಉಲ್ಲೇಖಿಸಿ ನ್ಯೂಯಾರ್ಕ್ ಟೈಮ್ಸ್ ಈ ರಿಪೋರ್ಟ್ ಮಾಡಿದೆ. ಇದೇ ಕಾರಣಕ್ಕೆ ಗಲ್ಫ್ನಲ್ಲಿರುವ ಅಮೆರಿಕನ್ ಮಿತ್ರರು ಸೌದಿ, ಯುಎಇ, ಕತರ್, ಬಹರೇನ್ ಅಂತ ರಾಷ್ಟ್ರಗಳು ಅಮೆರಿಕಾಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಮುಂದೆ ಏನಾಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅನ್ನೋ ಮಾಹಿತಿ. ಈ ಎಲ್ಲ ಕಾರಣಗಳು ಅಮೆರಿಕವನ್ನ ಯುದ್ಧಕ್ಕೆ ಪುಷ್ ಮಾಡಬಹುದು ಅಂತ ಹೇಳಲಾಗ್ತಿದೆ. ಅದರಲ್ಲೂ ಫರ್ದೋ ಬೆಟ್ಟದ ಅಡಿಯಲ್ಲಿರೋ ನ್ಯೂಕ್ಲಿಯರ್ ಪ್ಲಾಂಟ್ ಹೊಡೆಯೋಕೆ Israel ನ ಜೆಟ್ಗಳಿಗಾಗಲ್ಲ, ಅದಕ್ಕೆ ಅಮೆರಿಕವೇ ಬರಬೇಕು. ಹೀಗಾಗಿ ಅಮೆರಿಕ ಈ ಯುದ್ಧಕ್ಕೆ ಬರೋದು ಬಹುತೇಕ ಖಚಿತ ಅನ್ನೋ ವಾತಾವರಣ ಇದೆ. ಯಾಕಂತ ಹೇಳಿದ್ರೆ ಮೇಲ್ ಹೋಗಿ ಏರ್ ಸ್ಟ್ರೈಕ್ ಮಾಡಿದ್ರೆ ಇದು ಧ್ವಂಸ ಆಗಲ್ಲ. ಅಂಡರ್ ಗ್ರೌಂಡ್ ತುಂಬಾ ಆಳದಲ್ಲಿದೆ, ಹಲವು ಮೀಟರ್ಗಳಷ್ಟು ದಪ್ಪನೆಯ ಕಾಂಕ್ರೀಟ್ ಹೊದಿಕೆಗಳು ಕೂಡ ಅದಕ್ಕಿರುತ್ತೆ. ಅದೆಲ್ಲವನ್ನ ಹೋಗಿ ಡ್ಯಾಮೇಜ್ ಮಾಡಬೇಕು ಅಂತ ಹೇಳಿದ್ರೆ, ಅದನ್ನೆಲ್ಲ ದಾಟ್ಕೊಂಡು ಹೋಗಿ ಬ್ರೀಚ್ ಮಾಡಬೇಕು ಅಂದರೆ ಅಮೆರಿಕದ ಬಳಿ ಇರೋ ಶಕ್ತಿಶಾಲಿ ಬಂಕರ್ ಬಸ್ಟರ್ಗಳು ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಅಮೆರಿಕ ಇದಕ್ಕೆ ಎಂಟರ್ ಆಗ್ಬೋದು ಅಂತ ಹೇಳಲಾಗ್ತಿದೆ. ಇತ್ತ Iran ಸರ್ಕಾರ ಅಲ್ಲಿನ ಜನರಿಗೆ ವಾಟ್ಸಪ್ ರಿಮೂವ್ ಮಾಡೋಕೆ ಹೇಳಿದೆ. ನಿಮ್ಮ ಮಾಹಿತಿಯನ್ನು ಯಾರಿಗೂ ಶೇರ್ ಮಾಡಬೇಡಿ, ನಿಮ್ಮ ಲೊಕೇಶನ್ ಮತ್ತು ಮೆಸೇಜ್ಗಳನ್ನು ಓದೋ ಆ್ಯಪ್ಗಳನ್ನು ಡಿಲೀಟ್ ಮಾಡಿ ಅಂತ ಹೇಳಿದೆ. ಈ ಮಧ್ಯೆ ಈ ದಾಳಿಗೂ ಮುಂಚೆ ಖಾಮೆನೈ ತಮ್ಮ ಬಹುತೇಕ ಅಧಿಕಾರವನ್ನ ರೆವಲ್ಯೂಷನರಿ ಗಾರ್ಡ್ಗೆ ಹಸ್ತಾಂತರ ಮಾಡಿದ್ದಾರೆ. Israel ವಿರುದ್ಧ ದಾಳಿ ಮಾಡೋಕೆ ಫುಲ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾನೆ ಹೋಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಡೆವಲಪ್ಮೆಂಟ್ ಆದರೂ ಕೂಡ ನಿಮಗೆ ನಾವು ನಿರಂತರವಾಗಿ ಮಾಹಿತಿಯನ್ನು ತಲುಪಿಸ್ತಾ ಹೋಗೋ ಪ್ರಯತ್ನವನ್ನು ಮಾಡ್ತೀವಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much ಸ್ನೇಹಿತರೆ, ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.